ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಮುಂದುವರೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಮುಂದುವರೆದಿರುವಂತದ್ದು. ವಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೋರ್ವ ಬಾಣಂತಿ ಸಾವನ್ನಪ್ಪಿದ್ದಾರೆ. ಕಳಪೆ ದ್ರಾವಣಕ್ಕೆ ಹೆಣ್ಣು ಮಗಳ ಜೀವ ಬಲಿಯಾಯ್ತಾ ಎಂಬ ಪ್ರಶ್ನೆ ಈಗ ಇಲ್ಲಿ ಮೂಡ್ತಾ ಇದೆ. ಸುಮಯ ಕಳಪೆ ದ್ರಾವಣಕ್ಕೆ ಮೃತಪಟ್ಟ ಬಾಣಂತಿ ಆಗಿರುವಂತದ್ದು ಇಪ್ಪತ್ತೈದು ವಯಸ್ಸಿನ ಸುಮಯ. ಏನೇ ಮಾಡಿದ್ರು ಬಾಣಂತಿಯರ ಮರಣ ಮೃದಂಗ ನಿಲ್ತಾ ಇಲ್ಲ. ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯ ಕರ್ಮಕಾಂಡ ಬಯಲಾಗ್ತಾ ಇದೆ. ಅಮಾಯಕ ಜೀವಕ್ಕೆ ಬೆಲೆ ಇಲ್ವಾ ಹಾಗಾದ್ರೆ? ಏನ್ ಮಾಡ್ತಾ ಇದೆ ಆಸ್ಪತ್ರೆ? ಯಾಕೆ ಹೀಗೆ ಒಂದರ ಮೇಲೊಂದು ಬಾಣಂತಿಯರ ಸಾವುಗಳಾಗ್ತಾ ಇದೆ? ಯಾವ ಕಾರಣಕ್ಕೆ ಸಾವುಗಳಾಗ್ತಾ ಇದೆ ಅನ್ನೋದೇ ಈಗ ಮೂಡಿರುವಂತ ಒಂದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಈಗಾಗ್ಲೇ ಬಹಳಷ್ಟು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಕಳಪೆ ದ್ರಾವಣಕ್ಕೆ ಹೆಣ್ಣು ಮಗಳ ಜೀವ ಬಲಿಯಾಗಿದೆಯಾ ಎಂಬ ಪ್ರಶ್ನೆ ಈಗ ಇಲ್ಲಿ ಕಾಡ್ತಾ ಇರುವಂತದ್ದು. ಇಪ್ಪತ್ತೈದು ವಯಸ್ಸಿನ ಹೆಣ್ಣು ಮಗಳು ಅಂದ್ರೆ ಬಾಣಂತಿ ಬಲಿ ಆಗ್ತಾಳೆ ಅಂದ್ರೆ ಯೋಚನೆ ಮಾಡ್ಬೇಕಾದಂತಹ ಸಂಗತಿ ಇದು. ಯಾಕೆ ಅಂತ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಈಗ ಕಳಪೆ ಗ್ಲೂಕೋಸ್ಗೆ ಬಲಿ ಆಗ್ತಾ ಇರುವಂತದ್ದು, ಆಸ್ಪತ್ರೆಯಲ್ಲಿ ಸರಿಯಾದ ಚಿಕಿತ್ಸೆ ಸಿಗದೆ ಬಲಿ ಆಗ್ತಾ ಇರುವಂತದ್ದು, ಹೀಗೆ ಒಂದ್ ಒಬ್ಬರ ಮೇಲೊಬ್ರು ಬಾಣಂತಿಯರು ಬಲಿ ಆಗ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಯಾವುದೇ ರೀತಿಯ ಪರಿಹಾರವನ್ನ ಯಾಕೆ ಕಲ್ಪಿಸ್ತಾ ಇಲ್ಲ? ಯಾಕೆ ಆಸ್ಪತ್ರೆಯ ಸಿಬ್ಬಂದಿ ಇರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು, ಇವ್ರ ಜೊತೆ ಮಾತಾಡ್ತಾ ಇಲ್ಲ? ಈಗ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಭೆಯನ್ನ ಮಾಡಿದ್ದಾರೆ. ಇದನ್ನ ತಡೆಗಟ್ಟುವ ಕ್ರಮಗಳನ್ನ ಕೈಗೊಳ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಈ ರೀತಿಯಾಗಿ ಬಾಣಂತಿಯರು ಸಾವನ್ನಪ್ತಾ ಇದ್ದಾರೆ ಅಂದ್ರೆ ಕಾರಣ ಏನು? ಮೆಡಿಸಿನ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ? ಇಲ್ಲ ಅಂತ ಅಂದ್ರೆ ಕೊಡ್ತಿರುವಂತಹ ಟ್ರೀಟ್ಮೆಂಟ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ? ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗಿರೋದು ಯಾರು? ಆಸ್ಪತ್ರೆ, ಆಸ್ಪತ್ರೆಯ ಡಾಕ್ಟರ್ಗಳು. ಆದ್ರೆ ಇಲ್ಲಿ ಆಸ್ಪತ್ರೆಯ ಡಾಕ್ಟರ್ಗಳು ಏನಾದ್ರೂ ಮಾಡ್ತಾ ಇದ್ದಾರಾ ಅನ್ನೋದು ಕೂಡ ಈಗ ಇಲ್ಲಿ ಕಂಡು ಬರ್ತಾ ಇರುವಂತಹ ಒಂದು ಸಂಗತಿ. ಆ ಬಳ್ಳಾರಿಯಲ್ಲಿ ಮತ್ತೊಂದು ಬಾಣಂತಿ ಬಲಿಯಾಗಿರುವಂತಹ ಘಟನೆ ಆ, ಕಂಡು ಬಂದಿದೆ. ಈಗಾಗ್ಲೇ ಬಹಳಷ್ಟು ಜನ ಬಲಿಯಾಗಿದ್ದಾರೆ, ನಾವು ನೋಡ್ತಾ ಇದೀವಿ. ಬಾಣಂತಿಯರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಲಿಯಾಗ್ತಾ ಇರುವಂತದ್ದು, ಎಲ್ಲರಿಗೂ ಕೂಡ ರೀಸನ್ ಬರ್ತಾ ಇರುವಂತದ್ದು, ಕಾರಣ ಕೇಳಿ ಬರ್ತಾ ಇರುವಂತದ್ದು ಕಳಪೆ ದ್ರಾವಣಕ್ಕೆ ಬಲಿಯಾಗ್ತಾ ಇದ್ದಾರೆ, ಕಳಪೆ ಗ್ಲೂಕೋಸ್ಗೆ ಬಲಿಯಾಗ್ತಾ ಇದ್ದಾರೆ. ಯಾವ ನಂಬಿಕೆಯಿಂದ ಹಾಗಾದ್ರೆ ಹೋಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾರೆ ಜನರು ಅನ್ನೋದು ನಾವು ಯೋಚನೆ ಮಾಡ್ಬೇಕಾಗಿರುವಂತಹ ವಿಚಾರ. ಇದೆಲ್ಲವನ್ನು ಕೂಡ ಅಲ್ಲಿನ ಜಿಲ್ಲಾಡಳಿತ ಇರ್ಬೋದು, ಸರ್ಕಾರದ ಗಮನಕ್ಕೆ ತಂದ್ರು ಕೂಡ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ. ಅಲ್ಲಿನ ಕುಟುಂಬಸ್ಥರು ಕೂಡ ಬಹಳಷ್ಟು ದುಃಖವನ್ನ ಅನುಭವಿಸ್ತಾ ಇದ್ದಾರೆ. ಅವರ ಆಕ್ರಂದನ ಮುಗಿಲು ಮುಟ್ಟುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಯಾಕೆ ಅಂತ ಅಂದ್ರೆ ಮನೆಯ ಮಗಳನ್ನ ಕಳೆದುಕೊಂಡು ಬಹಳಷ್ಟು ನೋವನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಯಾರೂ ಕೂಡ ಅವರಿಗೆ ಒಂದು ಸ್ಪಂದಿಸುವಂತಹ ಮನಸ್ಥಿತಿಯಲ್ಲಿ ಆ ಆಸ್ಪತ್ರೆ ಸಿಬ್ಬಂದಿಗಳಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ.
ಮುಂದೆ ಬಾರೋ, ಮುಂದೆ ಹೋಗಿ ಮತ್ತೆ.
ಇನ್ನು ಬಳ್ಳಾರಿಯಲ್ಲಿ ಮತ್ತೊಂದು ಬಾಣಂತಿಯ ಸಾವಾಗಿರುವಂತದ್ದು. ಬಾಣಂತಿಯರ ಸಾವಿನಿಂದ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಒಬ್ಬರ ಮೇಲೊಬ್ಬರು ಬಾಣಂತಿಯರು ಸಾವನ್ನಪ್ತಾ ಇರುವಂತದ್ದು. ಈಗ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೋರ್ವ ಬಾಣಂತಿ ಈಗ ಸಾವನ್ನಪ್ಪಿರುವಂತಹ ವಿಚಾರ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ಕೂಡ ಕ್ರಮಗಳನ್ನ ಕೈಗೊಳ್ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಒಂದಲ್ಲ ಎರಡಲ್ಲ, ಐದು ಬಾಣಂತಿಯರು ಇತ್ತೀಚೆಗೆ ಸಾವನ್ನಪ್ಪಿರುವಂತದ್ದು. ಕೂಡ್ಲಗಿ ಪಟ್ಟಣದ ಸುಮಯ್ಯ ಈಗ ಇಪ್ಪತ್ತೈದು ವಯಸ್ಸಿನ ಸುಮಯ್ಯ ಸಾವನ್ನಪ್ಪಿದ್ದಾರೆ. ಆ ವಿಮ್ಸ್ ಆಸ್ಪತ್ರೆಯಲ್ಲಿ ಮೃತಪಟ್ಟಿರೋ ಮಾಹಿತಿ ಇರುವಂತದ್ದು. ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದು ನಿತ್ಯ ಡಯಾಲಿಸಿಸ್ ಮಾಡಲಾಗ್ತಾ ಇತ್ತು. ಇನ್ನು ತೀವ್ರ ತೊಂದರೆಯಾದ ಹಿನ್ನೆಲೆಯಲ್ಲಿ ಸಾವಾಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಏಳು ಬಾಣಂತಿಯರ ಹೆರಿಗೆ ಆಗಿರುತ್ತೆ, ಅದ್ರಲ್ಲಿ ನಾಲ್ವರು ಸಾವನ್ನಪ್ಪಿದ್ದು ಇದೀಗ ಮತ್ತೊಬ್ಬರು ಸಾವನ್ನಪ್ಪಿದ್ದಾರೆ. ಇನ್ನುಳಿದ ಇಬ್ಬರು ಡಿಸ್ಚಾರ್ಜ್ ಆಗಿದ್ದಾರೆ. ಇದಕ್ಕೂ ಮೊದಲು ರೋಜಾ ಎಂಬುವವರು ನವೆಂಬರ್ ಇಪ್ಪತ್ತರಂದು, ನಂದಿನಿ ಮತ್ತು ಲಲಿತಮ್ಮ ಎಂಬುವವರು ಹನ್ನೆರಡರಂದು, ಆ ಮುಸ್ಕಾನ್ ಎಂಬುವವರು ಇಪ್ಪತ್ತ ಮೂರರಂದು ಮೃತಪಟ್ಟಿರ್ತಾರೆ. ಈಗ ಸುಮಯ್ಯ ಎಂಬಾಕೆ ಸಾವನ್ನಪ್ಪಿರುವಂತದ್ದು. ಒಟ್ಟು ಐದು ಜನ ಬಾಣಂತಿಯರು ಸಾವನ್ನಪ್ಪಿದ್ದಾರೆ ಒಂದು ತಿಂಗಳ ಒಳಗೆ ಅಂತ ಹೇಳಿದ್ರೆ ಗಂಭೀರವಾಗಿ ಪರಿಗಣಿಸಬೇಕಾದಂತಹ ವಿಚಾರ ಇದು. ಯಾಕೆ ಅಂತ ಅಂದ್ರೆ ಒಂದಲ್ಲ ಎರಡಲ್ಲ ಐದು ಸಾವಾಗಿದೆ. ಯಾಕೆ ಸಾವಾಗ್ತಾ ಇದೆ, ಇದಕ್ಕೆ ಕಾರಣ ಏನು ಅನ್ನೋ ಒಂದು ವಿಚಾರವನ್ನ ಆ ಡಾಕ್ಟರ್ಗಳಿರ್ಬೋದು, ಸರ್ಕಾರ ಇರ್ಬೋದು ಗಂಭೀರವಾಗಿ ಪರಿಗಣಿಸಬೇಕು. ಈಗ ಸದ್ಯಕ್ಕಿರುವಂತಹ ಮಾಹಿತಿಯ ಪ್ರಕಾರ ಏನು ಆಸ್ಪತ್ರೆಗಳಲ್ಲಿ ಕಳಪೆ ಗ್ಲೂಕೋಸ್ ಇಂದ ಸಾವಾಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಇದೆ. ರಿಂಗರ್ ಗ್ಲೂಕೋಸ್ ಬಳಕೆಗೂ ಕೂಡ ಈಗ ಬ್ರೇಕ್ ಹಾಕಲಾಗಿದೆ.
ಬಾರೋ ಇಲ್ಲ ಹಾಸ್ಪಿಟಲ್ ಬಂದಿದೆ. ನೀವೆಲ್ಲ ಇಲ್ಲ ಇದು ಒ ಬಿ ಜಿ ಹತ್ರ ಇದೆ. ಯಾರು ಅಟೆಂಡ್ ಮಾಡಿ ಡಾಕ್ಟರ್ ಲೇ ತಮ್ಮ.
ಇನ್ನು ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವುಗಳಾಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಈಗಾಗಲೇ ನಾಲ್ಕು ಸಾವಾಗಿತ್ತು, ಈಗ ವಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಂದು ಬಾಣಂತಿ ಸಾವನ್ನಪ್ಪಿರುವಂತದ್ದು. ಯಾವ ಕಾರಣಕ್ಕೆ ಬಾಣಂತಿಯರು ಸಾವನ್ನಪ್ತಾ ಇದ್ದಾರೆ ಅಂತ?
ಎಸ್, ಇವತ್ತು ನಡೆದಿರ್ತಕ್ಕಂಥ ಏನು ನಾಲ್ಕು ದಿನಗಳ ಹಿಂದೆ ಏನು ನಾಲ್ಕು ಯಾರು ಬಾಣಂತಿಯರು ಸಾವನ್ನಪ್ಪಿರ್ತಾರೆ.
ಹ್ಮ್
ಮತ್ತೆ ಅದೇ ಪ್ರಕರಣ ಇನ್ನೊಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ ಅಂತಂದು ಹೇಳ್ಬೋದು.
ಹ್ಮ್
ಯಾಕೆ ಅಂತಂದ್ರೆ ಜಿಲ್ಲಾ ಆಸ್ಪತ್ರೆ, ಸಿಟಿಜನ್ ಆಸ್ಪತ್ರೆ ಅಂತಂದ್ರೆ ಒಳ್ಳೆ ಆಸ್ಪತ್ರೆ ಹೆಸರಿದ್ರು ಸಹ ವಿಮ್ಸ್ ಆಸ್ಪತ್ರೆಯಲ್ಲಿ ಈ ಬಾಣಂತಿಯರ ಏನು ಸಾವು ಬ- ಬಹಳಷ್ಟಾಗಿ ಏನು ಸುಮಾ ಅನ್ನೋ ವ್ಯಕ್ತಿ ಬಹಳಷ್ಟು ಈಗ ನಾಲ್ಕನೇ ನಾಲ್ಕ ಐದನೇ ಸಾವು ಇದು ಇದಾಗಿದೆ ಅಂತಂದ್ರೆ ಹೇಳ್ಬೋದು.
ಹ್ಮ್ ಹ್ಮ್
ಯಾಕೆ ಇಲ್ಲಿ ಚಿಕಿತ್ಸೆ ಸರಿಯಾಗಿ ಸಿಗ್ತಾ ಇಲ್ಲ, ಅಲ್ಲಿಂದ ಏನು ಬಳ್ಳಾರಿಯಲ್ಲಿ ಸರಿಯಾದ ಸಮಯಕ್ಕೆ ಡಾಕ್ಟರ್ ಹೋಗ್ತಾ ಇಲ್ಲ ಅನ್ನೋದು ಆ, ಫಲಿತಾಂಶ ಕಂಡು ಬರ್ತಾ ಇದೆ ಅಂತಂದೇ ಹೇಳ್ಬೋದು.
ಬಸವರಾಜ್, ಈಗ ಐದು ಸಾವಾಗಿದೆ. ಆಸ್ಪತ್ರೆಯ ಡಾಕ್ಟರ್ಗಳು ಇದಕ್ಕೆ ಏನ್ ಕಾರಣಗಳನ್ನ ಕೊಡ್ತಾ ಇದ್ದಾರೆ? ಅಂದ್ರೆ ಬಾಣಂತಿಯರು ಯಾವ ಕಾರಣಕ್ಕೆ ಸಾವನ್ನಪ್ತಾ ಇದ್ದಾರೆ ಅಂತ ಆ ಹೇಳ್ತಾ ಇರುವಂತದ್ದು ಅಂತ.
ಹೌದು, ಈಗ ಡಾಕ್ಟರ್ಗಳಿಗೆ ಏನೋ ಅಲ್ಲಿ ಡಾಕ್ಟರ್ಗಳು ಸರಿಯಾದ ಸಮಯಕ್ಕೆ ಬಂದು ಕೆಲಸ ಮಾಡಿರ್ಬೋದಾಗಿರ್ಬೋದು, ಸರಿಯಾದ ಟ್ರೀಟ್ಮೆಂಟ್ಗಳು ಅಲ್ಲಿ ಸಿಗದೇ ಇರೋದಾಗಿರ್ಬೋದು.
ಹ್ಮ್
ಆಮೇಲೆ ಈಗ ಎಲ್ಲಾ ಪಕ್ಷದ ರಾಜಕೀಯ ನಾಯಕರು ಅಲ್ಲಿ ಬಂದು ಆ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ.
ಹ್ಮ್
ಆದ್ರೆ ಆದ್ರೂ ಸಹಿತ ಈ ಮೇಲಿಂದ ಮೇಲೆ ಗರ್ಭಿಣಿಯರ ಒಂದು ಬಾಣಂತಿಯರ ಸಾವು ಹೆಚ್ಚಾಗ್ತಾ ಇದೆ ಅಂತಂದೇ ಹೇಳ್ಬೋದು.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಬಳ್ಳಾರಿಯಲ್ಲಿ ಸರಣಿ ಸಾವುಗಳಾಗ್ತಾ ಇದೆ. ಒಬ್ಬರ ಮೇಲೆ ಇನ್ನೊಬ್ಬರು ಸಾವನ್ನಪ್ತಾ ಇದ್ದಾರೆ. ಐದು ಜನ ಬಾಣಂತಿಯರು ಸಾವನ್ನಪ್ತಾ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮೇಲ್ನೋಟಕ್ಕೆ ಅದ್ ಏನೋ ಒಂದು ಡಾಕ್ಟರ್ಗಳ ಅಂದ್ರೆ ವೈದ್ಯರ ನಿರ್ಲಕ್ಷ್ಯತನ ಅಂತ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಆದರೆ ಸಾವನ್ನಪ್ಲಿಕ್ಕೆ ಏನು ನಿಜವಾದ ನಿಖರವಾದ ಕಾರಣ ಅಂತ ತಿಳಿದು ಬರ್ಬೇಕಾಗಿದೆ.
ಅದು ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ.
ಏ ಬಾರ ಇಲ್ಲಿ, ಹಾಸ್ಪಿಟಲ್ ಬಂದಿದ್ದೀನಿ. ಆಯ್ತು ಬಾ ಇಲ್ಲಿ. ಇಲ್ಲೇ ಇದೀನಿ, ಒ ಬಿ ಜಿ ಹತ್ರ ಇದೀನಿ ಬಾ.
ಇನ್ನು ಬಳ್ಳಾರಿಯಲ್ಲಿ ಮತ್ತೊಬ್ಬ ಬಾಣಂತಿ ಸಾವನ್ನಪ್ಪಿರುವ ಸಂಬಂಧ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಬಳ್ಳಾರಿಯಲ್ಲಿ ಐದನೇ ಸಾವಾಗಿದೆ ಎಂದಿದ್ದಕ್ಕೆ ಸಿಎಂ ಗರಂ ಆಗಿದ್ದಾರೆ. ಯಾಕೆ ಸಾವಾಗಿದೆ ಅಂತ ಚೆಕ್ ಮಾಡ್ತೇನೆ ಅಂತ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಬಳ್ಳಾರಿಯಲ್ಲಿ ಐದನೇ ಸಾವಾಗಿದೆ ಎಂದಿದ್ದಕ್ಕೆ ಸಿಎಂ ಗರಂ ಆಗಿದ್ದಾರೆ. ನನ್ಗೂ ಗೊತ್ತು ಕಣಯ್ಯ, ಚೆಕ್ ಮಾಡಿ ಹೇಳ್ತೇನೆ ಅಂತ ಗರಂ ಆಗಿರುವಂತದ್ದು ಮಾತನಾಡುವಂತಹ ಸಂದರ್ಭದಲ್ಲಿ. ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಮುಂದುವರೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನನಗೂ ಗೊತ್ತಿದೆ, ನನಗೂ ವಿಚಾರ ತಿಳಿದಿದೆ, ನಾನು ಚೆಕ್ ಮಾಡ್ತೀನಿ, ಚೆಕ್ ಮಾಡಿದ ನಂತರ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಒಂದು ರೀತಿಯಾಗಿ ಗರಂ ಆಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನು ಲಭ್ಯವಾಗಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಏನ್ ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಅದು ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ.
ಸಭೆ ಮಾಡಿದ್ರೆ
ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ,
ಮೀಟಿಂಗ್ ಮಾಡಿ ಮೊನ್ನೆ ಸಭೆ ಕೂಡ ಮಾಡಿದ್ವಿ, ಸಸ್ಪೆಂಡ್ ಮಾಡಿದ್ವಿ.
ಮೀಟಿಂಗ್ ಮಾಡಿದ್ದೀನಿ, ಆ ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದೀವಿ, ನೋಟಿಸ್ ಎಲ್ಲ ಮಾಡಿದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು. ಇನ್ನು ನೋಡಿ ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ.
ಸಭೆ ಮಾಡಿದ್ರೆ
ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ,
ಮೀಟಿಂಗ್ ಮಾಡಿ ಮೊನ್ನೆ ಸಭೆ ಕೂಡ ಮಾಡಿದ್ವಿ, ಸಸ್ಪೆಂಡ್ ಮಾಡಿದ್ವಿ.
ಮೀಟಿಂಗ್ ಮಾಡಿದ್ದೀನಿ, ಆ ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದೀವಿ, ನೋಟಿಸ್ ಎಲ್ಲ ಮಾಡಿದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು. ಇನ್ನು ನೋಡಿ ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ.
ಸಭೆ ಮಾಡಿದ್ರೆ
ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ, ಮೀಟಿಂಗ್ ಮಾಡಿದ್ದೀನಿ,
ಮೀಟಿಂಗ್ ಮಾಡಿ ಮೊನ್ನೆ ಸಭೆ ಕೂಡ ಮಾಡಿದ್ವಿ, ಸಸ್ಪೆಂಡ್ ಮಾಡಿದ್ವಿ.
ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದೀವಿ, ನೋಟಿಸ್ ಎಲ್ಲ ಮಾಡಿದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು. ಇನ್ನು ನೋಡಿ ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ.
ಸಭೆ ಮಾಡಿದ್ರೆ
ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ,
ಮೀಟಿಂಗ್ ಮಾಡಿ ಮೊನ್ನೆ ಸಭೆ ಕೂಡ ಮಾಡಿದ್ವಿ, ಸಸ್ಪೆಂಡ್ ಮಾಡಿದ್ವಿ.
ಮೀಟಿಂಗ್ ಮಾಡಿದ್ದೀನಿ. ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದೀವಿ, ನೋಟಿಸ್ ಎಲ್ಲ ಮಾಡಿದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು. ಇನ್ನು ನೋಡಿ ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ.
ಸಭೆ ಮಾಡಿದ್ರೆ
ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ,
ಮೀಟಿಂಗ್ ಮಾಡಿ ಮೊನ್ನೆ ಸಭೆ ಕೂಡ ಮಾಡಿದ್ವಿ, ಸಸ್ಪೆಂಡ್ ಮಾಡಿದ್ವಿ.
ಮೀಟಿಂಗ್ ಮಾಡಿದ್ದೀನಿ. ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದೀವಿ, ನೋಟಿಸ್ ಎಲ್ಲ ಮಾಡಿದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು. ಇನ್ನು ನೋಡಿ ನೋಡೋಣ, ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ.
ಸಭೆ ಮಾಡಿದ್ರೆ
ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ,
ಮೀಟಿಂಗ್ ಮಾಡಿ ಮೊನ್ನೆ ಸಭೆ ಕೂಡ ಮಾಡಿದ್ವಿ,
ಮೀಟಿಂಗ್ ಮಾಡಿದ್ದೀನಿ. ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದೀವಿ, ನೋಟಿಸ್ ಎಲ್ಲ ಮಾಡಿದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು. ಇನ್ನು ನೋಡಿ.
ಮಿಕ್ಕಿದ ಜನ ಎಲ್ಲ ಸೈಡ್.